KORATAGERE ವಿದ್ಯುತ್ ಗುತ್ತಿಗೆದಾರರ ಸಂಘದ ನೂತನ ಕಚೇರಿ ಕಟ್ಟಡವನ್ನು ಎಲೆರಾಂಪುರ ಶ್ರೀಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ಮಾತನಾಡಿ, ಬಡವ ಶ್ರೀಮಂತ ಎನ್ನದೇ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ವಿದ್ಯುತ್ ಅವಶ್ಯಕತೆ ಇದೆ. ವಿದ್ಯುತ್ನಿಂದ ಉಪಯೋಗವೂ ಇದೆ, ಅದೇ ರೀತಿ ಅಪಾಯವೂ ಇದೆ. ವಿದ್ಯುತ್ಗೆ ಯಾವುದೇ ಜಾತಿ ಧರ್ಮ ಭೇದವಿಲ್ಲ. ಗುತ್ತಿಗೆದಾರರ ನಡುವೆ ಉತ್ತಮ ಬಾಂಧವ್ಯ ಇರಬೇಕು. ಗುತ್ತಿಗೆದಾರರು ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ತಮ್ಮ ವೃತ್ತಿಯಲ್ಲಿ ಯಶಸ್ವಿಯಾಗಬೇಕಾಗಿದೆ ಎಂದರು.
ಇವತ್ತು ವಿದ್ಯುತ್ ಗುತ್ತಿಗೆದಾರರ ತಾಲೂಕು ಸಂಘದ ಒಂದು ಕಚೇರಿಯನ್ನು ಇವತ್ತು ಲೋಕಾರ್ಪಣೆ ಮಾಡಿರುವಂಥದ್ದು ಭಾಳ ಅತ್ಯಂತ ಸಂತೋಷ ತಂದಿದೆ. ಇವತ್ತು ಕರೆಂಟ್ ಇಲ್ಲ ಅಂದರೆ ಏನೆಲ್ಲ ಪರಿಸ್ಥಿತಿ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಇವತ್ತು ಬಡವ ಶ್ರೀಮಂತ ಕರೆಂಟ್ ಹೊಡೆಯೋಕ್ಕೂ ಜಾತಿ ಕೇಳೋದಿಲ್ಲ, ಕರೆಂಟ್ ಕೊಡೋಕೆ ಯಾವುದೇ ಧರ್ಮ ಜಾತಿ ಭೇದ ಇಲ್ಲದಂಗೆ ಇವತ್ತು ಕೆಲಸ ಮಾಡ್ತಾರೆ. ಭಾಳ ವಿಶೇಷ ಅಂತ ಹೇಳಿದ್ರೆ ಇವತ್ತು ವಿದ್ಯುತ್ ಗುತ್ತಿಗೆದಾರರ ಕಷ್ಟಗಳಿಗೆ ಸ್ಪಂದಿಸೋಕ್ಕೆ ಒಂದು ಧ್ವನಿ ಆಗಬೇಕಾಗಿತ್ತು. ಇವತ್ತು ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ವಿದ್ಯುತ್ ಗುತ್ತಿಗೆದಾರರ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಆ ಸಂಘದ ಮುಖೇನ ಅದಕ್ಕೆ ಸಾಧಕ ಬಾಧಕಗಳನ್ನು ಪೂರಕವಾಗಿ ಕೆಲಸವನ್ನು ಮಾಡಬೇಕಾಗ್ತದೆ. ಜೊತೆಗೆ ಇವತ್ತು ರಾಜ್ಯ ಸರ್ಕಾರ ಕೂಡ ಇವತ್ತು ವಿದ್ಯುತ್ ಗುತ್ತಿಗೆದಾರರಿಗೆ ಕೆಲವೊಂದು ಬೇಡಿಕೆಗಳು ಕೂಡ ಈಡೇರಿಸುವಂಥ ಕೆಲಸ ಆಗಬೇಕು. ಇವತ್ತೇನು ಬೇರೊಂದು ಜಾಗದಲ್ಲಿ ಇವತ್ತೊಂದು ಕಚೇರಿನ ಮಾಡಿದರೆ ಬರುವಂಥ ದಿನಗಳಲ್ಲಿ ಇವತ್ತು ನಾನು ಕೂಡ ಈ ಭಾಗದ ಶಾಸಕರಿಗೆ ನಾನು ವಿನಂತಿಯನ್ನು ಮತ್ತು ನಿಮ್ಮೆಲ್ಲರ ಪರವಾಗಿ ಮನವಿ ಮಾಡ್ತೇನೆ. ಆದಷ್ಟು ಬೇಗ ನಿಮ್ಮೊಂದು ಸ್ವಂತ ಕಟ್ಟಡ ಉದ್ಘಾಟನೆ ಆಗಲಿ, ಅದರ ಭೂಮಿ ಪೂಜೆ ಆಗುವ ಅತಿ ಶೀಘ್ರದಲ್ಲಿ ನೆರವೇರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಸಂಘಕ್ಕೆ ಯಶಸ್ವಿ ಆಗಲಿ. ಯಾವುದೇ ನಾನು ದೊಡ್ಡವನು ನಾನು ಸಣ್ಣವನು ಅನ್ನೋದು ಬಿಟ್ಟು, ನಾನು ಒಂದು ಇವತ್ತೊಂದು ಎರಡು ಕೋಟಿದು ಮಾಡಿದೆ, ಅವ್ನು ಐವತ್ತು ಲಕ್ಷದ ಮಾಡಿದೆ ಅನ್ನೋದನ್ನು ನಮ್ಮ ನಮ್ಮಲ್ಲೇ ಕಾಂಪಿಟೇಷನ್ ಬಿಟ್ಟು ಯಾರೇ ಒಬ್ಬ ಬದುಕಲಿ ಪ್ರೀತಿ ವಿಶ್ವಾಸದಿಂದ ಹೋಗಬೇಕು. ಇವತ್ತು ಕಾಂಟ್ರಾಕ್ಟ್ರು ಉದ್ಯೋಗ ದುಡ್ಡೇ ಮೂಲ ಅಲ್ಲ, ಮಾನವೀಯ ಮೌಲ್ಯಗಳನ್ನು ಕೂಡ ನೀವು ಅಳವಡಿಸ್ಕೊಳ್ಬೇಕಾಗ್ತದೆ. ಅದ್ರ ಜೊತೆಗೆ ಸ್ಪಂದಿಸುವಂಥ ಕೆಲಸ ಆಗಬೇಕಾಗ್ತದೆ.
ವಿದ್ಯುತ್ ಗುತ್ತಿಗೆದಾರರು ಇವತ್ತು ಪ್ರಪ್ರಥಮವಾಗಿ ಒಂದು ಸಂಘವನ್ನು ರಚನೆ ಮಾಡ್ಕೊಂಡು ಒಂದು ಕಟ್ಟಡವನ್ನು ಮಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಡಾಕ್ಟರ್ ಜಿ ಪರಮೇಶ್ವರು ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ KORATAGERE ಕ್ಷೇತ್ರದ ಹಲವಾರು ಕೇಂದ್ರಗಳನ್ನು ಅಥವಾ ಟೂ ಟ್ವೆಂಟಿ ಕೆ ವಿ ಸ್ಟೇಷನ್ಸ್ಗಳನ್ನು ಮಾಡಿಸಿದ್ದಾರೆ. ಇವತ್ತು ವಿದ್ಯುತ್ ಕೊರತೆ ಇಲ್ಲದೇ ಕೂಡ ಅಲ್ಲಲ್ಲೇ ಸಣ್ಣ ಸಣ್ಣ ತಪ್ಪುಗಳಿದ್ರು ಕೂಡ ಅವನ್ನ ಸರಿಪಡಿಸ್ಕೊಂಡು ನಮ್ಮ ಗುತ್ತಿಗೆದಾರರು ಭಾಳ ಅದ್ಭುತವಾಗಿ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಮಂತ್ರಿಗಳಿಗೆ. ನಾನು ಮತ್ತೊಮ್ಮೆ ಅವರಿಗೆ ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ, ಏನು ನಮ್ಮ ಇಲಾಖೆ ಇದೆ, ನಮ್ಮ ಪ್ರಸನ್ನ ಕುಮಾರ್ ನೇತೃತ್ವದಲ್ಲಿ ಇವತ್ತು ಕೂಡ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಜೊತೆ ಇವ್ರ ಸಂಘ ಮತ್ತು ನಮ್ಮ ಇಲಾಖೆ ಎರಡು ಕೈ ಜೋಡಿಸಿದೆ ಆದರೆ ಎಲ್ಲ ನಮ್ಮ ರೈತರಿಗೆ, ಗ್ರಾಮೀಣರಿಗೆ ಒಂದು ನ್ಯಾಯವನ್ನು ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಪೋರ್ಟ್ ಯಾವಾಗಲೂ ಇರುತ್ತೆ. ಇವ್ರು ಏನೇ ಗುತ್ತಿಗೆದಾರ ಕೇಳಿದ್ರೆ ಅವರು ಕೂಡ ಸ್ಪಂದಿಸ್ತಾ ಇದ್ದಾರೆ. ಅವರು ಕೂಡ ಒಳ್ಳೆಯ ಶಾಸಕರು ಪಡೆದಿದ್ದೀರಿ, ನೀವೆಲ್ಲ ಧನ್ಯರು. ಒಬ್ಬ ಸರಳ ಸಜ್ಜನಿಕೆ, ಒಬ್ಬ ಅಧಿಕ ಅಭಿವೃದ್ಧಿ ಅಧಿಕಾರನ ಇವೆಲ್ಲ ಗಮನಿಸ್ಬೋದು. ನಾನು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೇಳರವರೆಗೆ ಇಲ್ಲೇ ಇದ್ದೆ, ಅಲ್ಲ ಎಂಬತ್ತೈದರಿಂದ ಎಂಬತ್ತೇಳರವರೆಗೆ ಪಿ ಯು ಸಿ ಇಲ್ಲೇ ಓದಿದ್ದು. ಅವತ್ತಿನ KORATAGEREಗೂ ಇವತ್ತಿನ KORATAGEREಗೂ ಅಜಗಜ ಅಂತಿದೆ. ಎರಡು ಸಾವಿರದ ಎಂಟರಿಂದ ಪರಮೇಶ್ವರ್ ಸಾಹೇಬ್ರು ಏನು ಬಂದರು KORATAGEREಗೆ, ಅವತ್ತಿನ ಬದಲಾವಣೆ ಬದಲಾವಣೆ ಆಗಿದೆ.
ಒಂದು ಲಾ- ನಾನು ಇಲ್ಲಿ ಎರಡು ಎರಡು ಮೂರು ಎರಡು ಟರ್ಮ್ಗೆ ಮೂರನೇ ಟರ್ಮ್ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಮೂರನೇ ಟರ್ಮ್ ಅಧ್ಯಕ್ಷ ಆದಾಗ ನಿಮ್ಮ ಸಮ್ಮುಖದಲ್ಲೇ ನಾನು ಪ್ರೆಸ್ ಮೀಟ್ ಮಾಡ್ಕೊಂಡು ಮತ್ತು ನಮ್ಮ ಸದಸ್ಯರ ಬೆಂಬಲ ಮತ್ತು ನಮ್ಮ ಅಧ್ಯಕ್ಷರ ಬೆಂಬಲದಲ್ಲೇ ನಾನು ಮಾತಾಡಿದ್ದೆ, ಈ ಒಂದು ಬಿಲ್ಡಿಂಗ್ ಮಾಡಬೇಕು ಅಂತೇಳಿ. ಅದು ಪಾತ್ ಕೊಟ್ಟು ಒಂದೇ ವರ್ಷದಲ್ಲಿ ನಿಮ್ಮೆಲ್ಲ ಸಹಕಾರಗಳಿಂದ ಇವತ್ತು ನಾನು ಅದನ್ನು ಮಾಡಿ ತೋರಿಸಿದ್ದೀನಿ. ನಮ್ಮ ಸದಸ್ಯರ ಸಪೋರ್ಟ್ ತಗೊಂಡು ನಾನು ಮಾಡಿದ್ದೀನಿ. ಎಲ್ಲದಕ್ಕೂ ಹೆಚ್ಚಿನ ರೀತಿಯಲ್ಲಿ ನಮಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ KORATAGERE ಜನತೆಗೆ ಮತ್ತು ಮಾ- ಮಾಧ್ಯಮ ಮಿತ್ರರಿಗೆ ಮತ್ತು ಪಟ್ಟಣ ಸಂತ ಸದಸ್ಯರಿಗೆ ನನ್ನ ಹೃದಯಪೂರ್ವಕ ಮತ್ತು ನಮ್ಮ ಸಮಿತಿಯ ಪರವಾಗಿ ನಾನು ನಮಸ್ಕಾರ.
ನಮ್ಮ ತಾಲೂಕು ಸಮಿತಿಯ ಕಟ್ಟಡ ನೂತನವಾಗಿ ಒಂದು ಕಟ್ಟಡವನ್ನು ನಿರ್ಮಿಸವ್ರೆ, ಅದರ ಉದ್ಘಾಟನಾ ಸಮಾರಂಭ ಇವತ್ತು. ಇವತ್ತು ನಮ್ಮ ಎಲ್ಲ ಸ್ನೇಹಿತರು ಸೇರಿ ಒಂದು ಸದಸ್ಯರ ಒಡಗೂಡಿ ಒಂದು ಸದಸ್ಯ ನಮ್ಮ ಈ ನೂತನ ಕಚೇರಿಯನ್ನು ಉದ್ಘಾಟನೆ ಮಾಡಿ ಎಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ಸೊ ಹೀಗೆ ನಮ್ಮ ಕೇಂದ್ರ ಸಮಿತಿಯ ರಾಜ್ಯದಾಗೆ ಈ ಮೂವತ್ತೊಂದು ಜಿಲ್ಲೆ, ಇನ್ನೂರ ಮೂವತ್ತಾರು ತಾಲೂಕು, ಹಾಗೆ ನಮ್ಮ ಎಲ್ಲ ತಾಲೂಕುಗಳಿಗೂ ಇದೇ ಥರ ತಾಲೂಕು ಸಮಿತಿಗಳಿಗೆ, ಜಿಲ್ಲಾ ಸಮಿತಿಗಳಲ್ಲಿ ಕಟ್ಟಡ ಕಟ್ಟಬೇಕು ಅನ್ನೋ ಒಂದು ನಮ್ಮ ಆಶಾ ಮನೋಭಾವನೆ. ನಮ್ಮ TUMAKURU ಜಿಲ್ಲೆಯಲ್ಲಿ ಹತ್ತು ತಾಲೂಕು, ಹತ್ತು ತಾಲೂಕ್ನಾಗೂ ಒಂದು ನಾಲ್ಕೈದು ತಾಲೂಕನ್ನ ಮಾತ್ರ ನಾವು ಕಟ್ಟಕ್ಕೆ ಸಾಧ್ಯ ಆಗೈತೆ. ಮುನ್ ನಮ್ಮ ಸ್ನೇಹಿತರು ಒಡಗೂಡಿ ಎಲ್ಲ ತಾಲೂಕು ಕಟ್ಟಬೇಕು ಅನ್ನೋ ಆಶಾ ಮನೋಭಾವ ಇಟ್ಕೊಂಡಿದ್ದೀವಿ. ನಮ್ಮ ಎಲ್ಲ ತಾಲೂಕಿಗೂ ಈ ಥರ ಕಟ್ಟಡ ವಿಸ್ತರಣೆ ಮಾಡಿ ಸದ್ಯದಾಗೆ ಒಂದು ಕಟ್ಟಬೇಕು ಅನ್ನೋ ಒಂದು ಆಶಾ ಆಶಾ ಭಾವನೆ ಇಟ್ಕೊಂಡಿದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ಗೃಹ ಸಚಿವರ ವಿಶೇಷ ಅಧಿಕಾರಿ doctor K Naganna, BESCOM A double E Prasannakumar, taluk ಸಮಿತಿ ಉಪಾಧ್ಯಕ್ಷ Moodalagiriyappa, A R Ravikumar, B R Lakshmikanth, Farooq Ahmed, Pradeep Kumar ಸೇರಿದಂತೆ ಇತರರು ಹಾಜರಿದ್ದರು.